ಅನ್ಬಲೆ ಕನ್ನಡಿಕಟ್ಟೆ ಪಾಲ್ತ್ಯಾರ್ ಆನಂದ ಶೆಟ್ನ ನಾವಿರ್ದ ಮಲ್ಲೆಲ್ಲು ಕರಕೆ ಜತ್ತೊಂದಲ್ಲ ಕನ್ನಡಿಕಟ್ಟೆ ಪಾಲ್ತ್ಯಾರ್ ಆನಂದ ಶೆಟ್ನ. ಮಾಸ್ಕಟ್ಟೆ ಸ್ವರೂಪ್ ಕುಮಾರ್ ಈ ಎರ್ಲೆನ್ ಗಿಟ್ಟಿನ ಓಟಗಾರ.
ಕನ್ನಡಕಟ್ಟೆ ಪಾಲ್ತ್ಯಾರ್ ಆನಂದ ಶೆಟ್ಟರ್ನ ನಾವರದ ಮಲ್ಲ ಜಾತಿಯರ್ಲು.
ಕನ್ನಡಿಕಟ್ಟೆ ಪಾಲ್ತ್ಯಾರ್ ಆನಂದ ಶೆಟ್ಟನ ನಾವಿರ್ದ ಮಲ್ಲ ವಿಭಾಗದರ್ಲು ಜತ್ತಿಯರ್ಲು ಕನ್ನಡಕಟ್ಟೆ ಪಾಲ್ತ್ಯಾರ್.
ಅಣ್ಣ ನಾವರದ ಮಲ್ಲ
ಸ್ಟೇಷನ್ ಬ್ಯಾಂಗ್ಳೂರಿಗೆ ತುಳು ಬರು.
ಕನ್ನಡಕಟ್ಟೆ ಪಾಲ್ತ್ಯಾರ್ ಆನಂದ ಶೆಟ್ಟರ್ನ ನಾವರದ ಮಲ್ಲ ಚಾನ್ಸರ್ಲು.
ಕನ್ನಡಕಟ್ಟೆ ಪಾಲ್ತ್ಯಾರು ಆನಂದ ಶೆಟ್ಟರ್ನ ನಾವಿರ್ದ ಮಲ್ಲ ವಿಭಾಗದ ಚಾನ್ಸರ್ಲು ಸೂರ್ಯ ಕರಡ್ ಬರಂದಿಪ್ಪುನ ಕನ್ನಡಿಕಟ್ಟೆ ಪಾಲ್ತ್ಯಾರ್ ಹನ್ನೊಂದು ನಲವತ್ತ ಐದು. ವಾಹನ ಮತ ದೀನಾಗ ಅಲ್ಪ ಏರ ಅಂಡಲ ಎರ್ಲೇನ್ ಕಟ್ಟಿದೇರ ಎರ್ಲೇನ್ ಪತ್ತೊಂಬರ ತೊಂದರೆ ಆಪುಂಡ ತೂದು ಮತ ನಮ್ಮ ಪಾರ್ಕಿಂಗ್ ಮಲ್ಪೋಡು ದಾಯಪಂಡ ಸಮಸ್ಯೆ ಅಗ್ಲೆಗೆ ಮಾತ್ರ ತಾವು ನಿಗ್ಲೆಗೆ ಲಾಪುಂಡು ಎರ್ಲೇನ್ ಅಂಚಿ ದೆರಂದು ಪೋನಾಗ ನುಗ ತಾಗಂಡು.
ಈ ಒಂಜಿ ಕಾರ್ಯಕ್ರಮ ಅಧ್ಯಕ್ಷ ಸ್ಥಾನ
ಕನ್ನಡಕಟ್ಟೆ ಪಾಲ್ತ್ಯಾರ್ ಆನಂದ ಶೆಟ್ಟರ್ನ ನಾವರದ ಮಲ್ಲ ಒತ್ತೇರ್ಲು.
ನಮ್ಮ ಮಾತೇರ್ನಲ್ಲ ಆತ್ಮೀಯರು ಯುವ ನಾಯಕರು ಬೆಳ್ತಂಗಡಿದ
ಕನ್ನಡಕಟ್ಟೆ
ಕನ್ನಡಕಟ್ಟೆ ಪಾಲ್ತಾರು ಆನಂದ ಶೆಟ್ಟರ್ನ ಒತ್ತೇರು.
ದುಂಬುದ ಉಜ್ವಲ ಭವಿಷ್ಯ ಉಪ್ಪುನಂಚಿನ ಒರಿ ಅತ್ಯಂತ ಸರಳ ಸಜ್ಜನಿಕೆದ ಯುವಕರಿಗೆ ಒರಿ ಆದರ್ಶ ನಂಚಿನ ಯುವಕರ್ನ ಒಂಜಿ ಕಣ್ಮಣಿಯಾದ ಮಾತೆರನ್ನ ಪ್ರೀತಿಡು ತೂಪಿನಂಚಿನ ಹಿರಿಯರನ್ನು ಕಿರಿಯರನ್ನು ಇದು ಈ ಕಂಬಳ ಕೂಟೋಗುಲ ಒಂಜಿ ವಿಶೇಷವಾಯಿನಂಚಿನ ಮೆರುಗುನು ಕೊರ್ತಿನಂಚಿನ ರಕ್ಷಿತ್ ಶಿವರಾಮರೇ.
ಕನ್ನಡಿಕಟ್ಟೆ ಪಾಲ್ತ್ಯಾರದ ಕುಲ್ ಚಂದ್ರ ಕರೆಕ್ಟ್ ಬೋಳದ ಗುತ್ತು ಬಿ ಸೂರ್ಯ ಕರೆಕ್ಟ್. ಸೂರ್ಯ ಕರೆತ್ತ ಸೂರ್ಯ ಕರೆತ್ತ ಸೂರ್ಯ ಕರೆತ್ತ ಬೋಳದ ಗುತ್ತು ಸತೀಶ್ ಶೆಟ್ ನರಡನ ನಂಬರ್ ದೇರ್ಲು. ಬೋಳದ ಗುತ್ತು ಸತೀಶ್ ಶೆಟ್ ನರಡನ ನಂಬರ್ ದೇರ್ಲು. ಹನ್ನೊಂದು ಎಂಬತ್ತು ಹನ್ನೆರಡು ಸೊನ್ನೆ ಒಂದು.